ಅಲ್ಲಿ ಕಾಣ್ತೈತಲ್ಲ ಗುಡ್ಡಾಪುರ ದಾನಮ್ಮ ದೇವಿ, ಅದು ಇದು ಗುಡ್ಡಾಪುರ ದಾನಮ್ಮ ದೇವಿ ಹೊರಾಂಗಣ ಇದು. ಇದಿಷ್ಟು ಸರಿ ಕಾಣಿಸ್ತಾವ ಈಗ. ಹಾ, ಬಾಯಾಗ ಹಾಕೊಂಡ್ಬಿಡೋಣ ಒಳಗ. Welcome my vlogs.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಇವತ್ತು ಬಂದಿರೋದು ಗುಡ್ಡಾಪುರ ದಾನಮ್ಮ ದೇವಿ ಬಂದಿದ್ವಿ ಜಾತ್ರೆಗೆ. ಬೋಮ ಇಲ್ಲಿ ಪಾಳೆ ಹಚ್ತೀವಿ, ಒಳಗಡೆ ಹೋಗೋಣ ಬರ್ರಿ, ಹೋಗೋಣ. ಇಲ್ಲಿ ನೂರು ರೂಪಾಯಿ ಕೊಟ್ಟು ಪಾಳೆ ಹಚ್ಬೇಕು. ಇಲ್ಲಿಂದ ಹೋಗ್ತಾ ಇದ್ವಿ. ಹಾ ಶಿವ ಶಿವ, ಮೂರು ಮೂರು ಜನ ರೀ. तीन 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 ಅದ್ ಅವ್ರ ಇದ್ರ ಇದ್ರ ಚೆ. ಹಾ ಅಚ್ಚ ಹಾ ಹಾ ಇಲ್ಲಿ ತಡ್ರಿ, ನಿಧಾನ ಹೋಗ್ರಿ. ಎಲ್ಲಿ ಅದು ದುಡ್ಡು ಕೊಡ್ಲಾರ್ದ ಪಾಳೆ ಅದು ನೂರು ರೂಪಾಯಿ ಏನೋ ಅಲ್ಲಿಂದ. ಹಾ, ನೂರು ರೂಪಾಯಿ ನಡಿ. ಅಲ್ಲಿ ಕಾಣ್ತೈತಲ್ಲ ಗುಡ್ಡಾಪುರ ದಾನಮ್ಮ ದೇವಿ, ಅದು ಒಂದ್ ದಿನಕ್ಕೆ ಮೂರ್ ತರ ಆಗ್ತೈತಿ. ಇವಾಗ ಬೆಳಗ್ಗೆ ಪೂಜೆ ಮಾಡೋದು ಈ ತರ ಇರ್ತಾಳ ದಾ ದೇವಿ. ಆಮೇಲೆ ಸಾಯಂಕಾಲ ಒಂಥರ, ಮಧ್ಯಾಹ್ನದಾಗ ಒಂದ್ ತರ ಪೂಜೆ ಕಾಣಿಸ್ತೈತಿ. ಇದು ಮುಂದ್ಗಡೆ ಒಂದ್ ನಿಂತ್ ನೋಡೋದು, ಇದು ಫುಲ್ಲ ಕ್ಯೂ ಗ್ಯೂ ಏನಿಲ್ಲ, ಇದಕ್ಕೆ ಸುಮ್ ಹೋಗೋದ ನೋಡೋದು ಬರೋದು. ದೇವಿ ದರ್ಶನ ಮಾಡ್ಬೇಕ, ಇಲ್ಲಿಂದಾನು ಹೋಗ್ಬೋದು. ಆದ್ರೆ ಕಾಣಿಸಲ್ಲ ಅಷ್ಟೊಂದ್ ನೀಟಾಗಿ. ಮ್ಯಾಲಿ ಪಾರ್ವತಿ ಪರಮೇಶ್ವರ. ಹಾ, ಅಲ್ಲಿ ಒಳಗಡೆ ಐತಿ. ಆದ್ರೂ ವಿಡಿಯೋ ಮಾಡಕ್ ಕೊಡ್ಲಿಲ್ಲಪ್ಪ, ಮಕನ ಕಾಣ್ಲಿಲ್ಲ ನನಗ. ಯಾರು? ತಡಿ ತಡಿ ಎರಡ್ ನಿಮಿಷ. ಇದು ಗುಡ್ಡಾಪುರ ದಾನಮ್ಮ ದೇವಿ ಹೊರಾಂಗಣ ಇದು. ಇದಿಷ್ಟು ಹಿಂಗ್ ತೋರಿಸ್ತೀನಿ, ಹಿಂಗ್ ರೌಂಡ್ ಹಾಕೊಂಡ್ ಬರ್ತೀನಿ, ತೋರ್ಸ್ಕೊತ. ಬುಡ್ಡ ಏ ಬರ್ತೀರಾ? ಇಲ್ಲೇ ಇರ್ತೀರಿ ನೀವು? ಬರ್ತೀರಾ? ಇಲ್ಲೇ ಇರ್ತೀರ? ಹಾ ಬರ್ರಿ, ಹೋಗ್ ಬರ್ರಿ. ಹಿಂಗ್ ರೌಂಡ್ ಹಾಕೊಂಡ್ ಬರ್ತೀನಿ ಈಗ. ಆಗಳೇನೆ ಒಂದ್ ರೌಂಡ್ ಹಾಕೊಂಡ್ ಬಂದಿದ್ದೆ ನಾನು. ಅದು ಏನಾಗಿತ್ತು ಅಂತಂದ್ರ ಮೈಕ ಹಾಕೊಂಡಿಲ್ಲ, ಹಂಗ ವಿಡಿಯೋ ಮಾಡ್ಬಿಟ್ಟಿನಿ. ಏನ್ ಮಾಡ್ತಿ, ಮೈಕ್ ಹಾಕೊಳ್ಳೋರು ವಿಡಿಯೋ ಮಾಡ್ಕೊಂಡಿನಿ, ಅದಕ್ಕೆ ಅದು ನೀಟಾಗಿ ಕೇಳಿಸೇ ಇಲ್ಲ. ಫೋನ್ ಮತ್ತೆ ಹೊಳ್ಳಿ ಪುನಃ ವಿಡಿಯೋ ಮಾಡಕತ್ತೀನಿ. ಏನ್ ಮಾಡ್ತೀನಿ ನಮ್ಮ ಮನೆ ಬಾರ, ಬರೇ ತಿರ್ಗಾಡ್ದಾಗೈತಿ ಇವತ್ತು ನಂದು. ಏ ಎರಡ್ ತಾಸ್ ಬೇಕಾದೈತಿಲ್ಲ? ಎರಡ್ ತಾಸ್,
ಮೂರ್ ತಾಸ್ ಬೇಕು.
ಎರಡ್ ಮೂರ್ ತಾಸನೇ ಬೇಕು. ಅಲ್ಲಿ ರೊಕ್ಕ ಕೊಟ್ಟು ಹೋಗೋದು ಒಂದ್ ಹತ್ತು ನಿಮಿಷನ್ಯಾಗ ಹೋಗ್ಬಿಡ್ತೀವಿ.
ಹತ್ತು ನಿಮಿಷ,
ಹತ್ತು ನಿಮಿಷ ಅಲ್ಲ, ಹಾ ಐ ಐದ್ ನಿಮಿಷನ್ಯಾಗ ಹೋಗಿ ಬಂದ್ಬಿಡ್ತೀವಿ.
ಐದ್ ನಿಮಿಷ ಬಾಳ ಆಯ್ತು.
ಇಲ್ಲಿ ಮಿನಿಮಮ್ ಎರಡ್ ತಾಸ್ ಬೇಕು. ಅಲ್ಲಿ ನೂರ್ ರೂಪಾಯಿ ಕೊ- ಅಲ್ಲಿ ನೂರ್ ರೂಪಾಯಿ ಕೊಟ್ಟು ಆದರೂ ಜಲ್ದಿನೂ ಹೋಗಿ ಬರ್ಬೋದು. ಒಂದ್ ರೌಂಡ್ ಹಾಕೊಂಡ್ ಹೋಗೋದ್ ನಗಳೆ ವೇಸ್ಟ್ ಆಗೋಯ್ತು ಎಂತ.
ಏ ಇಲ್ಲ ಇಲ್ಲ ಇಲ್ಲ, ಹಂಗ ಹೆಂಗ್ ಮಾಡಕ್ಕಾಗೈತು ಇದು. ನಿಂದಿರ್ತೀರ ಹೋಗಿ? ಆ ಫೋಟೋಗ್ರಾಫರ್ ಅಂಗಡಿ ಹಾಕಿ ಹೊಡೆದ್ ಬಿಡ್ತಾನ ನಮ್ಮನ್ನ. ಎಲ್ಲ ಬಂದು ವಿಡಿಯೋ ವಿಡಿಯೋ ಮಾಡ್ಕೊಂಡು ಹೋದ್ರ. ಈಗ ನೂರು ರೂಪಾಯಿ ಕೊಡು, ನೂರು ರೂಪಾಯಿ ಟಿಕೆಟ್ ತಗೊಳ್ಳೋದು ಇದು ಇಲ್ಲೇ ಐತೆ ನೋಡ್ರಿ. ನೂರು ರೂಪಾಯಿ ಟಿಕೆಟ್ ತಗೊಳ್ಳೋದು, ಇಲ್ಲಿಂದ ದರ್ಶನ ಮಾಡೋದು. ಆ ಕಡೆ ಕಮ್ಮಿ ಇದ್ರಲ್ಲೇ, ಇಲ್ಲಿ ಕಮ್ಮಿ ಇದ್ರ ಜನ, ಆದ್ರೆ ಈಗ ಸ್ವಲ್ಪ ಜಾಸ್ತಿ ಆಗ್ಯಾರ. ಇಲ್ಲಿಂದ ಟಿಕೆಟ್ ಇದೆ, ನೂರು ರೂಪಾಯಿ ಟಿಕೆಟ್ ಇದು. ಆ ತಡಿ ಕಾಣಿಸ್ತಾಳ ನೋಡಿ ಈಗ. ಹಾ ಓಕೆ, ಹಾ ಕಾಣ್ತೈತೆ, ಇಲ್ಲಿ ಕಾಣ್ತೈತೆ ನೋಡ್ಗ, ಕಾಣ್ತೈತೆ ಕಾಣ್ತೈತೆ. ಹಂಗ ತಿಂದ್ಬಿಡ್ತಾನ ಒಳಗ. ಏನ್ ಇರ್ತೈತಿ ಅದ್ರೊಳಗ? ಹಾ ಬಜರಂಗ್ ಬೈಜನ್ ತಿನ್ನ ತಿನ್ನ ಬಡ್ಕಂತ ತಿನ್ನ, ಬಾಯಾಗ ಹಾಕೊಂಡ್ಬಿಡ್ತಾನ ಒಳಗ. ಹಾ ಅಡಿ ಏನೊಂದ್ ಅಡಿ. ನನ್ಗೊಂದ್ ನನ್ಗೊಂದ ನನ್ಗೊಂದ
ಒಂದ್ ಕೊಡು ಬ್ಯಾಗ್ ಅಂದ್ರೆ.
ಏ ಹೋಗಿ ಬರ್ತಾ ಅಷ್ಟೇ.
ಹಾಯ್ ಗಾಯ್ಸ್, ಬನ್ನಿ.
ಇದು ಕಾಯಿ ಹೊಡೆಯುವ ಸ್ಥಳ ಇದು. ಇಲ್ಲಿ ತೋರಿಸ್ತೀನಿ ಎಲ್ಲ ಕನ್ನಡದಾಗ ಹಿಂದಿ ಒಳಗಡೆ ಬರ್ದಾರ. ಇಲ್ಲಿ ತೋರಿಸ್ತೀನಿ ಐತಿ ನೋಡ್ರಿ. ಇದೇ ಕಾಯಿ ಹೊಡಿಸ್ತಾರ. ಆಗಾಗನೇ ಕಾಯಿ ಹೊಡ್ಕೊಂಡು ಹೋಗಿ ನಾನು ಅದನ್ನ ವಿಡಿಯೋ ಮಾಡಿದ್ದೆ, ಮೈಕ ಹಾಕಿಲ್ಲ ಅದಕ್ಕೆ, ಹಂಗ ವಿಡಿಯೋ ಮಾಡಿದ್ದೆ. ಅದನ್ನ ಆಗಳೇನ ಕಾಯಿ ಹೊಡೆದಿದ್ ನೋಡು, ಮೈಕ್ ಹಾಕಿಲ್ಲ. ಮರು ಜಾಸ್ತಿ ಆಗ್ಬಿಟ್ಟು ನನಗೆ ಇವತ್ತು ಯಾಕ ಬೆಳಗ್ಗೆ ಅಂತ. ಹ್ಞೂ ಅಂತ ಅದಕ್ಕೆ ಹೊಳ್ಳಿ ಬಂದು ಕರ್ಕೊಂಡ್ ಬಂದೆ ನಾನು.
ಅನ್ನದಾಸೋಹಕ್ಕಾಗಿ ಕಾಣಿಕೆ ಕೊಡುವ ಸದ್ಭಕ್ತರು ಸಂಪುಟ ಕಾರ್ಯಾಲಯದಲ್ಲಿ ಕೊಟ್ಟು ಪಾವತಿ ಪಡೆಯಬೇಕು.
ಇದು ಬರೋದು ಸಾಂಗ್ಲಿ ಜಿಲ್ಲಾ, ಆ ಜತ್ ತಾಲೂಕಲ್ಲ, ಹೌದಿಲ್ಲ? ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು, ಗುಡ್ಡಾಪುರ. ಊರ ಹೆಸರು ಗುಡ್ಡಾಪುರ, ಅಲ್ಲಿ ಬರ್ತೈತಿ ಇದು.
ಭಕ್ತಾದಿಗಳು ಹೆಚ್ಚಿನ ಮಾಹಿತಿಗಾಗಿ ಚೌಕಶಿ ಕಾರ್ಯಾಲಯದ ಸಂಪರ್ಕವನ್ನು ಸಾಧಿಸಬೇಕು.
ಮಹಾರಾಷ್ಟ್ರದಲ್ಲಿ ಇರೋದು ಇದು ಸಾಂಗ್ಲಿ. ಹಾ ಭೋಜನ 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 ಊಟ ಮಾಡ್ಕೊಂಬರ ಬರ್ರಿ, ಹೊಟ್ಟೆ ಹಸ್ತದ. ನಸ್ ಇದು ನಸಿನ್ಯಾಗ ಎಷ್ಟ್ ಗಂಟೆಗೆ ಇದೆ? ನಾಲ್ಕು ಗಂಟೆಕ ನಾಲ್ಕು ಗಂಟೆಗೆ ಎದ್ದು ಜಳಕ ಮಾಡಿ ದರ್ಶನಕ್ ಬಂದು ಎರಡ್ ಸಲ ಕ್ಯೂ ನಿಂತು ಮನೆ ಬರ್ರಿ.
ಕರ್ನಾಟಕ ಭವನದಲ್ಲಿ ಪ್ರಸಾದದ ವ್ಯವಸ್ಥೆ ಇರ್ತದೆ.
ಅದಕ್ಕೂ ಬೇಡ ನಮ್ದು. ಏನು
ಸದ್ಭಕ್ತರು ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಬೇಕೆಂದು ಶ್ರೀ ದಾನಮಾದೇವಿ ದೇವಸ್ಥಾನ
ಇಲ್ಲ ಐವತ್ತು ರೂಪಾಯಿ ಅಂತ ತಗೊಂಬಿಡಂಬ, ಇಲ್ಲಿ ತಗೊಳಂಬ.
ಐವತ್ತು ರೂಪಾಯಿ.
ಈ ಫೋಟೋಕ ಐವತ್ತು ರೂಪಾಯಿ ಅಂತ. ಫೋಟೋ ಅಂದ್ರೆ ತಗೊಳ್ಳೇಬೇಕು. ಇಲ್ಲಿ ಬಂದ್ಮೇಲೆ ಫೋಟೋ ತಗೊಳ್ಳೋರ್ ಹೋಗಂಗಿಲ್ಲ, ಪೂಜೆ ಮಾಡ್ಬೇಕಲ್ಲ. ಅಣ್ಣ ಎಷ್ಟಣ್ಣ? ಐವತ್ತು ರೂಪಾಯ?
ಕುಳಿತುಕೊಂಡ ಭಕ್ತಾದಿಗಳು, ಮಲಗಿಕೊಂಡ ಭಕ್ತಾದಿಗಳು ಬೇಗನೆ ಎದ್ದು ಅವರಿಗೆ ಸ್ವಚ್ಛತೆ ಮಾಡುವ ಕೇಳಿ.
ಒಂದ್ ಕೊಡೋಣ, ಒಂದು ಪ್ಯಾಕ್ ಮಾಡ್ಕೊಡು. ಯಾವ್ದಾರು ಚಲೋ ನೋಡು.
ಸ್ವಚ್ಛತಾ ಸಿಬ್ಬಂದಿಯನ್ನು ಬೇಗನೆ
ಅದಾ ನೀ ತಗೊಂಡ್ರೇನು?
ನಾನು ಐವತ್ತು ರೂಪಾಯಿ ಕೊಡ್ತೀನಿ ಸಣ್ಣದಕ್ಕ.
ದೇವಸ್ಥಾನದ ಆವರಣದಲ್ಲಿ ಸ್ವಚ್ಛತೆ ಮಾಡಬೇಕು.
ಹೌದಾ?
ಅದಕ್ಕ
ಇದು ಗ್ಲಾಸ್ ಐತಿ, ಇದು ಗ್ಲಾಸ್ ಇಲ್ಲ. ಹಾ ಹೌದೌದೌದು. ಇದಕ್ಕ ಏ ಗ್ಲಾಸ್ ಐತೆ, ಗ್ಲಾಸ್ ಐತಿ ಇದಕ್ಕ.
ಭಕ್ತಾದಿಗಳು ತೆಂಗಿನಕಾಯಿಗಳನ್ನು ಹೊರಗಡೆ ಶೆಡ್ಡಿನಲ್ಲಿ ಒಡೆದುಕೊಳ್ಳಬೇಕು. ಶ್ರೀ ದೇವಿಯ
ಅದು ಇದೇ ಚಲೋ ಬೆಟ್ರ. ಏ ಉಪ್ಪಿಟ್ಟ ಏನಾರ ಇಲ್ಲಿ ತಿಂದು ಹೋಗ್ಬರ್ರಿ, ಹೊಟ್ಟೆ ಹಸ್ತೈತಿ, ಉಪ್ಪಿಟ್ಟು ಐತಿ ಬರ್ರಿ. ಹಾ ಖಾಲಿ ಐತಿಲ್ರಿ, ಅಲ್ಲಿ ಮುಂದ್ ಖಾಲಿ ಐತಿ ಅಂತ ಬಾ. ಅನ್ನ ಸಂತರ್ಪಣೆ ತಗೊಂಡ್, ಅನ್ನ ಸಂತರ್ಪಣೆ ಫಸ್ಟ್. ಇದು ಕಮಿಟಿ ಗಿಮಿಟಿ ಯಾಟ್ರಿಲ್ಲ, ನಮ್ಮಂತ ಭಕ್ತಾದಿಗಳು ಇಟ್ಟಿರ್ತಾರೆ ಅದನ್ನ ಅನ್ನ ಸಂತರ್ಪಣೆ ಕಮಿಟಿ ಅಲ್ಲಿ. ಇದು ಪ್ರಸಾದ್ ಸೂಪರ್ ಚಲೋ ಐತಿಲ್ಲ, ಚೆನ್ನಾಗೈತೆ, ಚಲೋ ಐತೆ. ಬುಡ್ಡ ಏ ಬುಡ್ಡ ಏ ಒಂದರ ಐಟಮ್ ತಗೊಂಡೆ ಅಡ್ಡಾಡ್ದ ಅಡ್ಡಾಡಿ ಒಂದ್ ಒಂದರ ಐಟಮ್ ತಗೊಂಡೇನ ಇಷ್ಟೆಲ್ಲ. ಒಂದ್ ಒಂದ್ ಮಿನಿಮಮ್ ಒಂದ್ ಅರ್ಧ ಕಿಲೋಮೀಟರ್ ಕರ್ಕೊಂಡ್ ಬಂದೆ ನಾನು, ಒಂದರ ಐಟಮ್ ತಗೊಂಡೇನ. ಗಂಗಾ ಗಂಗಾಚರಿ ತಗೊಂಬ ಮನೆಗೆ, ಮನ್ಯಾಗ ಊಟಾರ ಹಾಕ್ತಾರ. ಹಾ ಹಾ ಏ ಇಲ್ಲ, ಗಂಗಾಚರಿ ತಗೊಳಮ್ಮ, ಮನ್ಯಾಗ ಊಟ ಹಾಕ್ತಾರ.
ಇಲ್ಲೇ ಕೂತ್ ಬಿಡವಲ್ಲ.
ನನ್ ಮತ್ ಕೇಳು, ಬಾರಿ ಮನೆ ಜೀವ ಮಾಡ್ತಾರ. ತಗೊಂಡಮ್ಮ. ಹ್ಮ್ ನಿನಗೆ ಎಷ್ಟು ರೂಪಾಯಿದಾಗಾರ ಬೇಕು ಹೇಳು, ಕೊಡಿಸ್ತೀವಿ. ಹಾ ನಿನ್ನ ಐಟಮ್ ಇಲ್ಲಿ ನೋಡಿ ಇಲ್ಲಿ, ಈಗ ಐವತ್ತು ರೂಪಾಯಿ ಸಿಗ್ತಾವ ನೋಡಿ ಇಲ್ಲಿ. ಬೆಕ್ಕತ್ತವ ಬಿಂದಾಸ್. ಆಗಾಳಿಂದ ಒಂದ್ ತಾಸ ಆಯ್ತು. ಈಗ ಇವಕ್ ಆಟ ಸಾಮಾನ್ ಅಂತಾರ, ಆಟ ಸಾಮಾನ್ ಇಲ್ಲ ಬೇಡ, ಇಲ್ಲಿ ಅದಾವ ನೋಡು. ಇವನ್ ತಗೋ, ಇವನ ಇವನ್ ತಗೊಂಡೆ ಅಂದ್ರ ನೋಡು ಮನೆ ಊಟ ಹೋದ್ಗನೆ ಊಟ. ಹಾ ಯಾವ ಅವನೇ ತಗೋ ಮತ್ತೆ. ಏ ಇವನೇ ತಿರುಗಿ ತಿರುಗಿ ಸತ್ತು ಅಂದ್ನಲ್ಲ ನಿಂದ ಇವತ್ನ. ಈ ಕಡೆ ಅಂಬರ್ರಿ, ಈ ಕಡೆ ಅಂಬರ್ರಿ, ಈ ಕಡೆ. ನೂರ್ ರೂಪಾಯಿದಾಗ ಅದಾವ ಆಟ ಸಾಮಾನ.
ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಭಾಳ ಆತಾವ.
ಹೋಗೇ ಜಿಬ್ಬು ನಿಂದ ಬಂದ್ ನಮ್ಮ ಮನೆ ಬರ್ರಿ, ಅದಕ್ಕೆ ಬೇಡ ಇವತ್ತು. ಹಾ ಇವನಾರ ತಗೋ ಅಲ್ಲಿ. ಹಾ ಎದಕ್ಕಾರ ಬರ್ತದ ತಗೋ. ಅರ್ಧ ತಾಸ ಆಯ್ತು ನನ್ನ ಅರಡಕತ್ತಿ ನೋಡಿ, ಒಂದ್ ಐಟಮ್ ತಗೋಲ್ಲ ಏನ ನಾ ತಿರಕ್ ಎಲ್ಲಾ ತಗೊಂಡ್ವಿ ಮನೆಗೆ. ಏಯ್ ನೀನೇ ರೊಕ್ಕ ಕೊಡ್ಬೇಕು, ರೊಕ್ಕ ಕೊಡ್ತಿಲ್ಲ.
महाराष्ट्र शासनाने अनुदान दिलेलं आहे. असा हा अनु
ಇವಂದು ಇವತ್ತ ಕಬ್ಬಿನಲ್ಲಿ ಕೊಡ್ಸೇನ, ಎಲ್ಲಾರು ಕೂಡಿ ಕೇರಿ ಟೆಡಸ್ ಇರ್ಬೇಕು ನೋಡು, ನೀನೇ ರಾಜಕುಮಾರ ಅಂತ.
प्रसन्न
ಮತ್ತೇನೋ ಒಂದ್ ಇಪ್ಪ ಏನೋ ಒಂದ್ ಮೂವತ್ ರೂಪಾಯಿ ಏನ್ರ ತಿನ್ಸ್ಬೇಕು, ಏನೋ ಒಂದ್ ಏನ್ರ ತಿನ್ಸ್ಬಿಡು, ಟೆಡಸ್ ಇಡ್ತಿ.
असंख्य ग्राहक आणि बाजारामध्ये म्हणजे शासनाची मान्यता असलेला अनुदान ग्रहावर या नंबर एक चा विकासाग्रह
ಬರ್ಪ್ ಬಾಳಕ್ಕೆಲ್ಲ ನೋಡ, ಅನ್ನ ಸಂತರ್ಪಣೆ ಮಾಡ್ತಾರ ಇಲ್ಲೆಲ್ಲ ಕೋಟಿ ಗಟ್ಲೆ. ನಮ್ಮ ಅಣ್ಣ ಇಲ್ಲೇ ಮಾಡಕತ್ತಿದ ಗುಡ್ಡಪ್ಪನ. ಮುಂದ್ ವರ್ಷ ದೇವ್ರ ಹತ್ರ ಬೇಡ್ಕೊಂಬ್ರಿ, ಇವತ್ ಕಬ್ಬಿನ ಹಾಲು ಕುಡ್ಸ್ಯಾನ ಅಲ್ಲ, ಮುಂದ್ ವರ್ಷ ದೇವ್ರ ಹತ್ರ ಬೇಡ್ಕೊಳಮ್ಮ, ಈ ವರ್ಷ ಕಬ್ಬಿನ ಹಾಲು ಕುಡ್ಸ್ಯಾನ, ಮುಂದ್ ವರ್ಷ ನಟಿಗೆ ಒಂದ್ ಸಾವಿರ ಜನಕ್ಕೆ ಅನ್ನ ಹಾಕಂಗ ಹಾಕ್ಲಿ ಅಂತ ಹೇಳಿ ಬೇಡ್ಕೊಳಮ್ಮ ಬುಡ್ಡಣ್ಣನಿಗೆ.
धन्यवाद धन्यवाद धन्यवाद.
ಮತ್ತೊಬ್ಬ ಯೂಟ್ಯೂಬ್ ಲಾಗರ್ ಆಗ್ಯಾನ ಈಗ. ಹಗಲಿಂದ ಹಿಡ್ದೇ ಹಿಡಿತೇನ ಅದನ್ನ ಕ್ಯಾಮ್ರಾ. ಮತ್ತೊಬ್ಬ ಯೂಟ್ಯೂಬ್ ಲಾಗರ್. ಉಂಗುರ ಹಾಕೋತೀಯ ನೋಡು, ಬಂಗಾರ ಉಂಗುರ ನೋಡೋದು.
ಬಂಗಾರ ಹಾಕೋ ಉಂಗ್ರ
ಅಮ್ಮ ಕೊಟ್ಟ ಅಮ್ಮ ಕೊಟ್ಟ ಹಾಕೋತಿಯ? ಅಮ್ಮ ಕೊಡದಿಲ್ಲಪ್ಪ, ನಾ ದುಡ್ಕೊಂತ ಹೋಗ್ಬೇಕು. ಎಲ್ಲ ಎಲ್ಲ ಅಮ್ಮನ ಮೇಲೆ ಹಾಕಿದ್ರ
ಹಾಯ್.
ಆಯ್. ಇಡ್ತಾನ ಕೂಡಿ ಈಗ ಒಂದ್ ಐಟಮ್ ತಗೊಂಡ್ ನೋಡಿವ. ಇಡ್ತಾನ ಕೂಡಿ ಈಗ ಒಂದ್ ಐಟಮ್ ತಗೊಂಡ್ ನೋಡು ಗಣಮಗ. ಮುಂಜಾನೆ ಏಳು ಗಂಟೆಯಿಂದ ಹರಿಡಕತ್ತೇನ ಐಟಮ್ ಒಂದೊಂದ್ ಒಂದೊಂದ್ ಗಾಡಿ ತಗೊಳಕ್. ಈಗ ಅದು ಎಷ್ಟು ಸರಿ ಚೆಕ್ ಮಾಡ್ತಾವ ನೋಡು. ಹೊಡೆದ ಐವತ್ತು ರೂಪಾಯಿ ಕೊಟ್ಟಿದೆ ನಡಿ ಬುಡ. ಪಿಸ್ತಲ್ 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 ತೊಳಕತ್ ಬಾ. ಒಂದ ಪಿಸ್ತಲ್ ರೇಟ್ ಕೇಳ, ಪಿಸ್ತಲ್ ರೇಟ್ ಅಡಿ. ಹಾ ಮ್ಯಾಲ್ ಕಾಣ್ಬೇಕಂಗ ಹೊಡಿ. ಐವತ್ತು ಕರೆವ. ಹಾ ಬಾ ಒಂಬ, ಏನ್ ಮಾಡಕ್ಕಾಗಲ್ ಬಾ. ಏಟಂದ? ಆ ಅರವತ್ ಬೇಡ ಬೇಡ ಬಾ ಬೇಡ ಬಾ.
ಕೊಡ್ಸಿರ್ಬೇಕಲ್ಲ ನೀ.
ಗನ್ನಿಗೆ ಅರವತ್ತಂದ್ರ ಐತಿಲ್ಲ. ಆ ಏ ಐವತ್ತಾರು ಕೊಡ್ತಿ ತಗೋತಿದ್ವಿ. ಹುಡ್ರಿ ಪಡ್ರಿ ಅನ್ಸಕ್ ಬರ್ತದ ಊರಾಗ, ಟಪ್ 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 ಅನ್ನಕ್ ಬರ್ತದ ಹುಡ್ರಿಗೆ.
ಕೈ ಯಾಕೆ ಮಾಡ್ತದ ಕೂಡ ನಮ್ಮ ಕೈ ಕೈ ಯಾಕೆ ಯಾಕೆ ಮಾಡ್ತಾ ಕೂಡ ನಮ್ಮ ಕೈ ಕೈ
ಆ ಹಾ ನನ್ನ ಕೈಯಾಗ ಏಕ್ ಮಾರ್ ದೋತು ಕೂಡ ಏನಂತಲ್ಲ ಅದು ಪಿಸ್ತೂಲ ಅಂತ ಇದು.
ಇಷ್ಟಿಲ್ಲ.
ಹ್ಮ್ ಬರ್ರಿ ಹೋಗ್ ಬರ್ರಿ, ಟೈಮ್ ಆಗ್ತದೆ.
ಹೋಗ್ಬರ್ರಿ.
ಹೊಳ್ಳಿ ಬಿಜಾಪುರಕ್ಕೆ ಹೋಗಿ ಬಿಜಾಪುರದಿಂದ ಮತ್ತೆ ಆ ಕಡೆ ದಾಟ್ಕೊಂಡು ಹೋಗೋದನ್ನ ವಜ್ಜಾಕದ.
ನಾಲ್ಕು ಅವರ್ ಎಂಟು ಅವರ್ ದಾರಿ ಬೇಕು ಈಗ.
ಈ ಕಡೆ ಮೂರ್ ಅವರ್, ಆ ಕಡೆ ಮೂರ್ ಅವರ್, ಆರ್ ಅವರ್, ಆರ್ ತಾಸು.
ಏ ಆ ಕಡೆ ಎರಡು ತಾಸು ಹೊಡಿತೇನ, ಎರಡು ತಾಸು ಹೊಡಿತೇನ.
ಆ ಎರಡ್ ತಾಸು ಹೊಡಿತೇನೆ ಅಂದೆ ಆ ಕಡೆ, ಏನ್ ಹೊಡಿತೇನಪ್ಪ. ಬರ್ರಿ, ಪ್ರತಿ ವರ್ಷನೂ ನಾವು ಪಾದಯಾತ್ರೆ ಮಾಡ್ಕೊಂಡ್ ಬರ್ತಿದೀವಿ. ಈ ವರ್ಷ ಬಸ್ಸಿಗೆ ಬಂದ್ವಿ. ಪಾದಯಾತ್ರೆ ಮಾಡಿದ್ರ ಮಿನಿಮಮ್ ಒಂದು ಯಾನ್ ಈ ಕಡೆ ನೂರ ಮೂವತ್ತು, ಈ ಕಡೆ ನೂರ ಮೂವತ್ತು ಕಿಲೋಮೀಟರ್ ಆಗ್ತೈತಿ. ಅಷ್ಟು ಪಾದಯಾತ್ರೆ ಮಾಡ್ತಿದ್ವಿ. ಎರಡ್ ಡೇ ಒಂದ್ ನೈಟು. ವರ್ಷ ಈ ವರ್ಷ ಬಸ್ಸಿಗೆ ಬಂದಿವಿ. ಸಿಕ್ಕಾಪಟ್ಟೆ ಜನ ಆಲ್ಮೋಸ್ಟ್ ಇಲ್ಲಿ ಬರೋರೆಲ್ಲ ಪಾದಯಾತ್ರೆ ಜನಗಳು ಜಾಸ್ತಿ ಬರ್ತಾರೆ ಇಲ್ಲಿ. ಏ ಬಿಡ, ಇಲ್ಲಿ ಬಿಸ್ನೆಸ್ ಮಾಡಿದ್ರೆ ಮನಗಂಡಾಕಿತ್ಲಿ ಹೋಟೆಲ್ ಪಟೇಲ್ ಏನ್ರ ಮಾಡ್ಕೊಂಡ್ ಕೂತ್ರ. ಇಲ್ಲಿ ಜಾತ್ರೆ ಬರೋ ಬದ್ಲಿ ಹೋಟೆಲ್ ಗಿಟೆಲ್ ಬಂದು ಮನಗಂಡಾಕಿದ್ ಬಿಸ್ನೆಸ್. ನೀ ತಲಿ ಓಡಿಸ್ಬೇಕು ನೋಡಪ್ಪ, ನೀ ಮೊದಲೇ ತಲಿ ಓಡಿಸ್ಬೇಕೆಲ್ಲ, ನೀ ತಲಿ ಓಡ್ಸಲ್ಲ ಏನಿಲ್ಲ. ಏನ್ ಮನುಷ್ಯ ಇದು ನೀನು? ಪಲ್ಲಕ್ಕಿ.
ಈ ದೇವಿಗೆ ಒಂದ್ ದಿನಕ್ಕ ಮೂರ್ ಪೂಜೆ ಆತಾವು. ಮುಂಜಾನೆ ಒಂದು, ಆ ಮಧ್ಯಾಹ್ನದಾಗ ಒಂದು, ಸಾಯಂಕಾಲ ಒಂದ್ ಮೂರ್ ಪೂಜೆ ಆತಾವು.
ಮಧ್ಯಾಹ್ನ ಸಾಯಂಕಾಲ
ಮೂರು ಪೂಜೆದಲ್ಲಿ ಒಂದೊಂದ್ ತರ ರೂಪ ತಾಳ್ತಾಳ ದೇವಿ. ಅದನ್ನ ಯಾವ ತರ ತಾಳ್ತಾಳ ಅಂದ್ರೆ ನಿಮ್ಗ ಒಂದು ಇದು ಹಾಕ್ತೀನಿ, ಫೋಟೋ ಹಾಕ್ತೀನಿ. ಮುಂಜಾನೆ ಫೋಟೋ ಈ ತರ ಇರ್ತೈತಿ. ಆಮೇಲೆ ಇದು ಏನು ಮಧ್ಯಾಹ್ನದಾಗ ಒಂದು ಫೋಟೋ ಈ ತರ ಇರ್ತೈತಿ. ಮತ್ತ ಸಾಯಂಕಾಲ ಫೋಟೋ ಏನೈತಲ್ಲ ಈ ತರ ಇರ್ತೈತಿ. ಒಟ್ಟ ಮೂರ್ ಫೋಟೋ ಏನ್ ಹಾಕಿದೇನಲ್ಲಿ ಸದ್ ಫೋಟೋ, ಆ ತರ ಮೂರ್ ತರ ಪೂಜೆ, ಮೂ ಒಂದ್ ದಿನಕ್ಕೆ ಮೂರ್ ಪೂಜೆ ಮಾಡ್ತಾರ. ಮೂರ್ ತರ ದೇವಿ ಕಾಣ್ತಾಳ ದಾನಮ್ಮ ದೇವಿ, ಆ ತರ ಕಾಣ್ತೈತಿ ನೋಡ್ರಿ. ಸದ್ ಈಗ ಏನ್ ಫೋಟೋ ಹಾಕಿದ್ದೀನಲ್ಲ ನೋಡ್ಕೊಂಬಿಡ್ರಿ, ಇಲ್ಲೇ ಹಾಕಿದ್ದೀನಿ ನೋಡ್ರಿ. ಒಳಗಡೆ ವಿಡಿಯೋ ಮಾಡಬೇಕಂತ ನಾನು ಹೋಗಿದ್ದೆ, ಮೊಬೈಲ್ ತಗೊಂಡು ಆ ನೂರು ರೂಪಾಯಿ ಇದು ಟಿಕೆಟ್ ತೊಗೊಂಡ್ ಕೇರಿ ಹೋಗಿದ್ದೆ. ಅವರು ವಿಡಿಯೋನ ಮಾಡಿಸ್ಕೊಳ್ಳಿಲ್ಲ, ಮೊಬೈಲ ಕಸ್ಕೊಂಡ್ಬಿಟ್ರು. ಆಮೇಲೆ ಪುನಃ ದೇವ್ರು ನೋಡಿಲ್ಲ, ಮತ್ತೆ ಒಳ್ಳೆ ನೂರು ರೂಪಾಯಿ ಕೊಟ್ಬಿಟ್ಟು ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಆಶೀರ್ವಾದ ಬಿಜಾಪುರಕ್ಕೆ ಹೋಗಿ ಗೋಲ್ ಗುಮ್ಮಟ ನೋಡ್ಕೊಂಡು ಹೋಗ್ಬಿಡೋದು. ಬರ್ತೀರಾ ಇಲ್ಲಿ ಗೋಲ್ ಗುಮ್ಮಟ ನೋಡಕ್? ಹಾ ನೋಡಿಲ್ಲ ನೀವು?
ನೋಡಿನಪ್ಪ ನಾ.
ನಾನು ನೋಡಿಲ್ಲಲ್ಲ, ನೋಡ್ಕೊಂಕೆ ಬಿಡಮ್ಮ.
ಫೋಟೋ ನೋಡಿಲ್ಲ.
ಹಾ ಇಲ್ಲ ನೋಡಿಲ್ಲ ನಿಜ ಗೋಲ್ ಗುಮ್ಮಟ ಹೆಂಗಿರ್ತದ ನನಗೆ ಗೊತ್ತಿಲ್ಲ. ಒಮ್ರೆ ನನ್ನ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿನ್ ಬೈಲ ನೋಡ ಕೇಳಾಕತ್ತೈತಿ ಗೋಲ್.
Thank you. ಮುಂದಿನ ವರ್ಷ ನಮ್ಮ ಪಯಣ ನೋಡು, ಬರಾಗ ಖಾಲಿ ಬಂದಿದ್ದಿ, ಈಗ ನೋಡಿ ಯಾ ನಮಗೆ ತುಂಬ್ಕೊಂಬಂದಿ ಈಗ ತುಂಬ್ಕೊಂಡ್ ತುಂಬ್ಕೊಂಡ್ ಹೊಂಟಿ.
ತುಂಬ್ಯದಕ್ಕ ಎಲ್ಲ ತುಂಬ್ಯದ ಅಲ್ಲಿ ಎಲ್ಲ.
ಹಾ ಹಾ ತುಂಬದ. ನೆಕ್ಸ್ಟ್ ನಮ್ಮ ನಿಮ್ಮ ಭೇಟಿ, ನಮ್ಮ ನಿಮ್ಮ ಗುಡ್ಡಾಪುರ ಪಯಣ ಮುಂದಿನ ವರ್ಷ. ಟಾಟಾ, ಬಾಯ್ ಬಾಯ್.
ನಾನು kannadiga, ಕನ್ನಡದ ಕಾವಲಿಗ.